ಕಲಿಕಾ ವಿಷಯ ನಮ್ಮ ಆಯ್ಕೆ. ನಾನು ನಿಮಗೆ ಈ ವಿಡಿಯೋದಲ್ಲಿ S S L C ನಂತರ ನಿಮ್ಮ ಕಣ್ಣು ಮುಂದೆ ಇರುವ ಆಯ್ಕೆಗಳು ಏನೇನು, ನಿಮ್ಮ ಭವಿಷ್ಯದ ಆಯ್ಕೆಗಳು ಯಾವ್ಯಾವು ಅನ್ನೋದನ್ನು ತಿಳಿಸಿ ಕೊಡ್ತೀನಿ. ನಿಮ್ಮ ಆಯ್ಕೆ ಹೇಗಿರಬೇಕು ಅಂದರೆ, ನೀವು ಆಯ್ಕೆ ಮಾಡ್ಕೊಂಡಿರೋ ವಿಷಯದಲ್ಲಿ ನಿಮಗೆ ಆಸಕ್ತಿ ಇರಬೇಕು ಮೊದಲು. ಆ ನಂತರ ಆ ವಿಷಯದಲ್ಲಿ ಒಲವು ಬರಬೇಕು. ಆ ವಿಷಯ ನೋಡ್ತಿದ್ರೆ ಭಯ ಆಗೋ ಥರ ಇರಬಾರ್ದು. ಯಾರದೋ ಬಲವಂತಕ್ಕೆ ನಿಮ್ಮ ಆಯ್ಕೆನ ಬದಲಿಸಬೇಡಿ. ನಿಮ್ಮ ಇಷ್ಟವಾದ ವಿಷಯವನ್ನು ಅಧ್ಯಯನ ಮಾಡುವುದು ನಿಮ್ಮ ಸ್ವಾತಂತ್ರ್ಯ. ಇದರಿಂದ ನಿಮಗೂ ಒಳ್ಳೆಯದಾಗುತ್ತೆ ಮತ್ತು ನಿಮ್ಮ ಕರಿಯರ್ಗೂ ಒಳ್ಳೆಯದಾಗುತ್ತೆ. ಅದರಿಂದ ನಿಮ್ಮ ಜ್ಞಾನಾರ್ಜನೆ ಆಳವಾಗಿ ಆ ವಿಷಯದಲ್ಲಿ ಸಿಗುತ್ತೆ ನಿಮಗೆ ಮತ್ತು ಅದರಲ್ಲಿ ಉನ್ನತಿ ಕೂಡ ಹೆಚ್ಚುತ್ತೆ ನಿಮ್ಮದು. S S L C ನಂತರ ಯಾವ್ಯಾವ ಕೋರ್ಸ್ಗಳಿವೆ ಅನ್ನೋದನ್ನು ನೋಡೋಣ. ಮೊದಲನೇದು ಸೈನ್ಸ್. ಇದರಲ್ಲಿ P C M B, P C M E, P C M C, P C M G, P C B H, P C B E ಇಷ್ಟು ಟೈಪ್ಸ್ ಇದೆ. Better P C M B ಏನಾದರೂ ನೀವು ತಗೊಂಡ್ರೆ ನೀವು ಮೆಡಿಕಲ್ ಫೀಲ್ಡಿಗಾದರೂ ಹೋಗ್ಬೋದು, ಇಲ್ಲ ಇಂಜಿನಿಯರಿಂಗಿಗಾದರೂ ಹೋಗ್ಬೋದು, ಇಲ್ಲ ಎನಿ ಡಿಗ್ರಿಗಾದರೂ ಹೋಗ್ಬೋದು. ಡಿಗ್ರಿ ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಇಲ್ಲ ಬಿ ಎ ಆಗಿರ್ಬೋದು, ಯಾವ ಡಿಗ್ರಿಗಾದರೂ ಹೋಗ್ಬೋದು ನೀವೇನಾದರೂ ಪಿ ಸಿ ಎಮ್ ಬಿ ತಗೊಂಡ್ರೆ. ನೀವೇನಾದರೂ ಪಿ ಸಿ ಎಮ್ ಇ ತಗೊಂಡ್ರೆ ಇಂಜಿನಿಯರಿಂಗಿಗೆ ಮಾತ್ರ ಹೋಗೋಕ್ಕೆ ಸಾಧ್ಯ, ಪಿ ಸಿ ಎಮ್ ಸಿ ಕೂಡ. ಸೆಕೆಂಡ್ ಅಂತೂ ಡಿಪ್ಲೊಮೊ. ನೀವೇನಾದರೂ ಟೆಕ್ನಿಕಲ್ ಕೋರ್ಸಲ್ಲಿ ಆಸಕ್ತಿ ಇದ್ದರೆ ಡಿಪ್ಲೊಮೊನ ತಗೋಬೋದು. ಇದು ಮೂರು ವರ್ಷದ ಕೋರ್ಸ್. ಈ ಕೋರ್ಸ್ ಕಂಪ್ಲೀಟ್ ಆದ ನಂತರ ನೀವು ಇಂಜಿನಿಯರಿಂಗ್ ಮಾತ್ರ ಮಾಡಬೇಕು. ಥರ್ಡ್ ಅಂತೂ ಕಾಮರ್ಸ್. ಸ್ನೇಹಿತರೆ, ನೀವು ವಾಣಿಜ್ಯ ವ್ಯವಹಾರದಲ್ಲಿ, ಬ್ಯಾಂಕ್ ಸಂಬಂಧಿತ ವ್ಯವಹಾರದಲ್ಲಿ ಮತ್ತು ಬಿಸ್ನೆಸ್ ಸಂಬಂಧಿತ ವಿಷಯದಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಮರ್ಸ್ನ ತಗೊಳ್ಳಿ. ಫೋರ್ತ್ ಅಂತೂ ಆರ್ಟ್ಸ್. ಇದರಲ್ಲಿ ಮೇನ್ ಸಬ್ಜೆಕ್ಟ್ ಇತಿಹಾಸ. ನೀವು ಇತಿಹಾಸ ಓದು ಬಯಸೋರಾದರೆ, ಇತಿಹಾಸದಲ್ಲಿ ನಿಮಗೆ ಆಸಕ್ತಿ ಇದ್ದರೆ, ಒಲವಿದ್ದರೆ ನೀವು ಆರ್ಟ್ಸ್ನ ತಗೊಳ್ಳಿ. ಸ್ನೇಹಿತರೆ, ಪಿ ಯು ಸಿಗೆ ಹೋಗ್ಬೇಕಂದ್ರೆ S S L C certificate ಬೇಕು. ಅದೇ ಡಿಗ್ರಿ ಮಾಡಬೇಕಂದ್ರೆ ಪಿ ಯು ಸಿ ಸರ್ಟಿಫಿಕೇಟ್ ಬೇಕು. ಹಾಗೆ ಪ್ರತಿ ಹಂತದಲ್ಲೂ ಒಂದೊಂದು ಆಯ್ಕೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ನಿಮಗೆ ಇಷ್ಟವಾದ, ನಿಮಗೆ ಆಸಕ್ತಿ ಇರುವಂಥ, ನಿಮಗೆ ಯಾವ ವಿಷಯದಲ್ಲಿ ಒಲವಿದೆಯೋ ಆ ಸೂಕ್ತ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಆಗ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ, ನಿಮ್ಮ ಕೆರಿಯರ್ ತುಂಬ ಚೆನ್ನಾಗಿ ಹೋಗುತ್ತೆ. Thank you friends for watching this. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.